Hi friends, welcome back to my channel. Friends, ಇವತ್ತೊಂದು pineapple suffle ಹಾಗೆ chicken ಕೀಮಾ roll, ಒಂದು carrot milk shake ಇವತ್ತಿನ ರೆಸಿಪಿಯಲ್ಲಿ ನಾನು ತೋರಿಸ್ತಾ ಇದ್ದೇನೆ. ಸೊ ಫಸ್ಟ್ ನಾವೊಂದು suffle ಹೇಗೆ ಮಾಡೋದಂತ ನೋಡುವ. ತುಂಬ ಒಳ್ಳೆ ಟೇಸ್ಟಿಯಾಗಿರುವಂಥ ಡೆಸರ್ಟ್ ಅಂತಲೇ ಹೇಳ್ಬೋದು ಇದು. ನಿಮ್ಮ ಮನೆಯಲ್ಲಿ ಯಾರಾದರೂ ಸ್ವೀಟ್ ಇಷ್ಟಪಡುವವರಾದರೆ ಖಂಡಿತ ಈ ರೆಸಿಪಿ ಟ್ರೈ ಮಾಡಿ ನೋಡಿ. ತುಂಬ ಟೇಸ್ಟಿಯಾಗಿ ಬರ್ತದೆ, ಐಸ್ ಕ್ರೀಮ್ಗಿಂತಲೂ ಬೆಟರಾಗಿ ಬರ್ತದೆ ಅಂತಲೇ ಹೇಳ್ಬೋದು. ತುಂಬ ರುಚಿಯಾಗಿ ಬರ್ತದೆ. ಸೊ ಇದನ್ನು ಯಾವ ಥರ ಮಾಡಿದ್ದೇನೆ ಅಂತ ಇವತ್ತಿನ ರೆಸಿಪಿಯಲ್ಲಿ ನೋಡುವ. ಇದಕ್ಕೆ ಬೇಕಾಗಿ ನಾನಿಲ್ಲಿ ಒಂದು ಪ್ಯಾಕೆಟ್ ಜೆಲ್ಲಿ ತಗೊಂಡಿದ್ದೇನೆ. ಇದು ಪೈನಾಪಲ್ ಜೆಲ್ಲಿ. ಸೊ ಇದನ್ನು ಫಸ್ಟಿಗೆ ನಾವು ಬಿಸಿ ನೀರಲ್ಲಿ ಸೆಟ್ಟಾಗಲಿಕ್ಕೆ ಇಡುವ ಕಲಸಿ. ನಾನಿಲ್ಲಿ ಇದಕ್ಕೆ ಒಂದು ಪ್ಯಾಕೆಟ್ ಜೆಲ್ಲಿಗೆ ನಾನಿಲ್ಲಿ ಒಂದೂವರೆ ಕಪ್ಪಷ್ಟು ನೀರು ಹಾಕ್ತಾ ಇದ್ದೇನೆ. ಅದರಲ್ಲಿ ಕೊಟ್ಟಿರ್ತಾರೆ ಡೈರೆಕ್ಷನ್ ಎಷ್ಟು ನೀರು ಹಾಕಬೇಕಂತ ಹೇಳಿ. ಸೊ ಅದೇ ಅಳತೆಗೆ ಹಾಕಿದರೆ ಸಾಕು. ಇನ್ನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಪ್ಲೇಟಲ್ಲಿ ಹಾಕಿಡ್ತೇನೆ ಇದನ್ನು. ನಾವಿಲ್ಲಿ pineapple suffle ಮಾಡೋದ್ರಿಂದ ನೀವು ಪೈನಾಪಲ್ ಜೆಲ್ಲಿಯೇ ತಗೊಳ್ಳಿ. ಒಂದು ವೇಳೆ ನಿಮ್ಮ ಹತ್ರ ಜೆಲ್ಲಿ ಇಲ್ಲ ಅಂದರೆ ಚೈನಾ ಗ್ರಾಸ್ ಕೂಡ ಮಾಡಿ ಹಾಕ್ಬೋದು. ಜೆಲ್ಲಿ ಹಾಕಿದರೆ ಟೇಸ್ಟ್ ಒಳ್ಳೆಯದಾಗಿ ಬರ್ತದೆ. ಇದನ್ನೀಗ ನಾನೊಂದು ಪ್ಲೇಟಿಗೆ ಸರ್ವ್ ಮಾಡ್ತಾ ಇದ್ದೇನೆ. ಇನ್ನು ಇದನ್ನು ಒಂದು ಮುಕ್ಕಾಲು ಗಂಟೆ ಅಷ್ಟಾದರೂ ಬಿಡಬೇಕು ಸೆಟ್ಟಾಗಲಿಕ್ಕೆ. ಸೊ ಇದು ನಾನು ಒಂದು ಸ್ವಲ್ಪ ಸಣ್ಣ ತಣ್ಣಗಾದ ಮೇಲೆ ಇದನ್ನು ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ ಸೆಟ್ಟಾಗಲಿಕ್ಕೆ ಅಂತೇಳಿ. ನೆಕ್ಸ್ಟ್ ಇಲ್ಲಿ ನಾನು ಒಂದೂವರೆ ಕಪ್ಪಷ್ಟು ಅನಾನಸ್ ಪೀಸ್ ತಗೊಂಡಿದ್ದೇನೆ ನೋಡಿ, ಸಣ್ಣಗೆ ಕಟ್ ಮಾಡಿ ತಗೊಂಡಿದ್ದೇನೆ. ಸೊ ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಇಡ್ಲಿ ತಟ್ಟೆಯಲ್ಲಿ ಆಗುವಷ್ಟು, ಅದೊಂದು ಕಾಲು ಕಪ್ಪಷ್ಟು ಬರ್ತದೆ. ಮೆಜರಲ್ಲಿ ತೆಗೆಯೋದಾದರೆ ಕಾಲು ಕಪ್ ಶುಗರು, ನೀವು ತಟ್ಟೆಯಲ್ಲಿ ತೆಗೆಯೋದಾದರೆ ಒಂದು ಅರ್ಧ ಕಪ್ಪಷ್ಟು, ಅರ್ಧ ತಟ್ಟೆಯಷ್ಟು ಸಕ್ಕರೆ ಹಾಕಿ ಆ್ಯಡ್ ಮಾಡಿ ಈ ಥರ ಒಂದು ಸ್ವಲ್ಪ ಮೆಲ್ಟ್ ಮಾಡಿಕೊಂಡ್ರೆ ಆಯಿತು. ಇದು ತುಂಬ ಮೆಲ್ಟ್ ಆಗಲಿಕ್ಕೆ ಏನಿಲ್ಲ, ಒಂದು ಸ್ವಲ್ಪ ಇದರ ಸಕ್ಕರೆ ಎಲ್ಲ ಮೆಲ್ಟ್ ಆಗೋ ತನಕ ಒಂಚೂರು ಅದನ್ನು ಬಿಸಿ ಮಾಡಿಕೊಂಡ್ರೆ ಆಯಿತು. ಈಗ ಇದು ಆಗಿದೆ, ಅದೊಂದು ಸೈಡಿಗೆ ಇಟ್ಟಿದ್ದೇನೆ. ನೆಕ್ಸ್ಟ್ ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ ವಿಪ್ಪಿಂಗ್ ಕ್ರೀಮ್ ತಗೊ ಇಲ್ಲಿ ನಾನು ಒಂದೂವರೆ ಕಪ್ಪಷ್ಟು ವಿಪ್ಪಿಂಗ್ ಕ್ರೀಮನ್ನು ತಗೊಂಡಿದ್ದೇನೆ. ಇದು ಸಿಹಿ ಇದೆ, ಸೊ ಅದಕ್ಕೋಸ್ಕರ ಇದಕ್ಕೆ ಸಿಹಿ ಒಂದು ಹಾಕಬೇಡಿ, ವಿಪ್ಪಿಂಗ್ ಕ್ರೀಮಲ್ಲಿ ಸಿಹಿ ಬರೋದ್ರಿಂದ. ಇದಕ್ಕೆ ನಾನಿಲ್ಲಿ ಒಂದು ಕಪ್ಪಷ್ಟು ಹಾಲಿನ ಹುಡಿ ಹಾಕಿದೆ. ನೆಕ್ಸ್ಟ್ ನಾವು ಮಾಡಿಟ್ಟಂಥ ಜೆಲ್ಲಿ ಇತ್ತು ನೋಡಿ, ಅದನ್ನು ಕೂಡ ಒಂದು ಅರ್ಧ ತಟ್ಟೆಯಷ್ಟು ಹಾಕ್ತೇನೆ. ಹಾಗೆ ಒಂದು ಸ್ಪೂನಷ್ಟು ನಾನು ಮಿಲ್ಕ್ ಮೇಡ್ ಹಾಕಿದೆ. ನೆಕ್ಸ್ಟ್ ಇಲ್ಲಿ ನೋಡಿ, ನಾನು ಜೆಲ್ಲಿ ಮಾಡಿಟ್ಟತ್ತಲ್ಲ, ಸೊ ಅದನ್ನು ಕೂಡ ಒಂದು ಅರ್ಧ ತಟ್ಟೆಯಷ್ಟು ಇದಕ್ಕೆ ಗ್ರೈಂಡ್ ಮಾಡಲಿಕ್ಕೆ ಹಾಕಿದ್ದೇನೆ. ನೀವು ಇದಕ್ಕೆ ಬೇಕಾದರೆ ಒಂದು ಸ್ವಲ್ಪ ಪೈನಾಪಲ್ ಕೂಡ ಹಾಕೋಬೋದು. ನಾನಿಲ್ಲಿ ಜೆಲ್ಲಿಯನ್ನೇ ಒಂದು ಸ್ವಲ್ಪ ಹಾಕಿದ್ದೆ. ಸೊ ಇದು ಗ್ರೈಂಡ್ ಮಾಡಿ ಆದಮೇಲೆ ಈ ಥರ ನೀವೊಂದು ಸರ್ವಿಂಗ್ ಬೌಲಿಗೆ ಹಾಕಿ ಹೀಗೆ ಸೆಟ್ ಮಾಡಲಿಕ್ಕೆ ಇಟ್ಟರೆ ಆಯಿತು. ನಾನು ಇದನ್ನು ಸಾಯಂಕಾಲ ಹೊತ್ತಿಗೆ ಯೂಸ್ ಮಾಡಲಿಕ್ಕೋಸ್ಕರ ನಾನು ಬೆಳಗ್ಗೆ ರೆಡಿ ಮಾಡಿಟ್ಟಿದ್ದೆ ಇದು. ಸೊ ನಾವು ಮಾಡಿ ಇಲ್ಲಿ ಮೆಲ್ಟ್ ಮಾಡಿಟ್ಕೊಂಡಂಥ ಪೈನಾಪಲ್ ಇತ್ತು ನೋಡಿ, ಸಕ್ಕರೆ ಹಾಕಿ ಅದನ್ನು ಕೂಡ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ.
ನೀವು ಪೈನಾಪಲ್ ನಿಮಗೆ ಬೇಕಂದರೆ ಇನ್ನೂ ತುಂಬ ಜಾಸ್ತಿ ಬೇಕಂದರೆ ಜಾಸ್ತಿಯೂ ಹಾಕೋಬೋದು. ಇದಕ್ಕೆ ಪೈನಾಪಲ್ ನೀವು ಎಷ್ಟು ಹಾಕ್ತೀರಾ ಅಷ್ಟು ಟೇಸ್ಟಾಗಿ ಬರ್ತದೆ. ಇಷ್ಟೇ ಹಾಕಬೇಕಂತೇಳಿ ಏನಿಲ್ಲ, ಇದಕ್ಕಿಂತ ಜಾಸ್ತಿ ಕೂಡ ನೀವು ಇದಕ್ಕೆ ಪೈನಾಪಲ್ ಆ್ಯಡ್ ಮಾಡ್ಬೋದು, ತುಂಬ ಟೇಸ್ಟಿಯಾಗಿ ಬರ್ತದೆ. ನೀವು ವಿಪ್ಪಿಂಗ್ ಕ್ರೀಮ್ ಬದಲು ಇಲ್ಲಿ ಫ್ರೆಶ್ ಕ್ರೀಮ್ ಕೂಡ ಯೂಸ್ ಮಾಡ್ಬೋದು. ನೀವು ಫ್ರೆಶ್ ಕ್ರೀಮಲ್ಲಿ ಮಾಡೋದಾದರೆ ಮಾತ್ರ ಅದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಒಂದು ಸ್ವಲ್ಪ ಹಾಕಬೇಕಾಗ್ತದೆ, ಅದು ಶುಗರ್ ಬರೋದಿಲ್ಲ. ವಿಪ್ಪಿಂಗ್ ಕ್ರೀಮಿಗಾದರೆ ನಿಮಗೆ ಸಕ್ಕರೆ ಹಾಕಲಿಕ್ಕಿಲ್ಲ, ಸೊ ಅದರಲ್ಲಿ ಸ್ವೀಟ್ನೆಸ್ ಬರೋದ್ರಿಂದ. ಈಗ ಇದರ ಮೇಲೆ ನಾನು ಬೌಲಿಗೆ ಹಾಕಿದ ಮೇಲೆ ಇದರ ಮೇಲೆ ನಾನು ಫಸ್ಟಿಗೆ ಸೆಟ್ಟಾಗಲಿಕ್ಕೆ ಜೆಲ್ಲಿ ಸೆಟ್ಟಾಗಲಿಕ್ಕೆ ಇಟ್ಟಿದ್ದೆ ನೋಡಿ, ಅದನ್ನು ಈ ಥರ ಕಟ್ ಮಾಡಿ ಇದರ ಮೇಲೆ ಹಾಕ್ತಾ ಇದ್ದೇನೆ. ಇನ್ನು ಇದು ಹಾಕಿದ ಮೇಲೆ ನೀವು ಕಂಪ್ಲೀಟ್ಲಿ ಇದು ಸೆಟ್ಟಾಗಲಿಕ್ಕೆ ಬಿಡಬೇಕು. ನೀವು ಒಂದು ಸಾಯಂಕಾಲ ಹೊತ್ತು ತಿನ್ನೋದಾದರೆ ಮಾಡಿ, ನೀವು ಬೆಳಿಗ್ಗೆ ರೆಡಿ ಮಾಡಿ ಇಡಬೇಕು. ಇದು ಇದು ಕರೆಕ್ಟ್ ಸೆಟ್ಟಾಗಬೇಕು, ಕೋಲ್ಡ್ ಆಗಬೇಕು. ಫುಲ್ ಕೋಲ್ಡ್ ಆದರೆ ಮಾತ್ರ ಇದು ಒಳ್ಳೆ ಟೇಸ್ಟಿಯಾಗಿ ಬರ್ತದೆ. ಈ ಥರ ಎಲ್ಲ ಜೆಲ್ಲಿ ಹಾಕಿದ ಮೇಲೆ ನೋಡಿ ನಮ್ಮ ಪೈನಾಪಲ್ ಸುಫ್ಲಿ ರೆಡಿಯಾಗಿದೆ. ತುಂಬ ಈಸಿ ಡೆಸರ್ಟ್ ಅಂತಲೇ ಹೇಳ್ಬೋದು ಇದು. ನೀವು ಸಹ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಇಲ್ಲಿ ನಾನು chicken ಕೀಮಾ roll ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೇನೆ. ಇದಕ್ಕೆ ಬೇಕಾಗಿ ನಾನಿಲ್ಲಿ ಒಂದು ಎರಡು ಈರುಳ್ಳಿಯಷ್ಟು ಫ್ರೈ ಆಗಲಿಕ್ಕೆ ಹಾಕಿದ್ದೇನೆ ನೋಡಿ, ಫ್ರೈ ಮಾಡ್ತಾ ಇದ್ದೇನೆ. ಇದನ್ನು ಸಣ್ಣಗೆ ಕಟ್ ಮಾಡಿ ಫ್ರೈ ಮಾಡ್ತಾ ಇದ್ದೇನೆ. ಒಂದು ಸ್ವಲ್ಪ ಬಾಡಿ ಸಾಕು, ಇದು ಜಾಸ್ತಿ ಫ್ರೈ ಆಗಬೇಕಂತ ಹೇಳಿಲ್ಲ. ಇನ್ನು ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿದೆ, ಒಂದು ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಹಾಗೆ ಒಂದು ಸ್ವಲ್ಪ ಇಲ್ಲಿ ನಾನು ಇದಕ್ಕೆ ಜಾಸ್ತಿ ಮಸಾಲೆ ಏನು ಹಾಕ್ತಾಯಿಲ್ಲ. ನಾನಿದು ಮನೆಯಲ್ಲಿ ಮಾಡಿಟ್ಟಂಥ ಹೋಮ್ ಮೇಡ್ chicken ಮಸಾಲೆ ಇತ್ತು, ಸೊ ಅದನ್ನು ಸ್ವಲ್ಪ ಹಾಕ್ತಾ ಇದ್ದೇನೆ. ಹಾಗೆ ಒಂದು ಸ್ವಲ್ಪ ನಾನು ಇದಕ್ಕೆ ಚಿಲ್ಲಿ ಫ್ಲೇಕ್ಸ್ ಕೂಡ ಹಾಕಿದೆ. ನೀವು chicken ಮಸಾಲ ಅಂಗಡಿಯಿಂದ ತಂದ chicken ಮಸಾಲ ಇದ್ದರೂ ಕೂಡ ಇದಕ್ಕೆ ಹಾಕಿ ಆ್ಯಡ್ ಮಾಡ್ಬೋದು, ಅಥವಾ ಗರಂ ಮಸಾಲ ಇದ್ದರೆ ಅದು ಹಾಕ್ಬೋದು. ಒಂದು ಸ್ವಲ್ಪ ಅರಿಶಿನ ಹುಡಿ ಹಾಕಿದೆ. ನೆಕ್ಸ್ಟ್ ಇಲ್ಲಿ ನಾನು ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಇನ್ನೆಷ್ಟು ಇದಕ್ಕೆ ನಾನಿಲ್ಲಿ ಒಂದು ನಾಲ್ಕೈದು ಪೀಸಷ್ಟು chicken ಬೇಯಿಸಿಟ್ಟಿದ್ದೆ, ಸೊ ಅದನ್ನು ಈ ಥರ ಮಿಕ್ಸಿಯಲ್ಲಿ ಪುಡಿ ಮಾಡಿ ಇದಕ್ಕೆ ಹಾಕ್ತಾ ಇದ್ದೇನೆ. ಇನ್ನು ಇದು ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡುವ.
ಇದಕ್ಕೆ ಜಾಸ್ತಿ ಮಸಾಲೆ ಎಲ್ಲ ಹಾಕಲಿಕ್ಕೆ ಹೋಗಬೇಡಿ, ತುಂಬ ಓವರ್ ಅನಿಸ್ತದೆ ಸ್ಮೆಲ್ಲೆಲ್ಲ. ಒಂದು ಸ್ವಲ್ಪ ಲೈಟಾಗಿ ಯಾವುದಾದ್ರೂ ಮಸಾಲೆ ಹುಡಿ ಯಾವುದಾದ್ರು ಹಾಕಿದರೆ ಆಯಿತು. ನಾನು ಹೇಳಿದಾಗೆ ಒಂದು chicken ಮಸಾಲೆ ಇದ್ದರೆ ಅದು ಹಾಕ್ಬೋದು, ಅಥವಾ ಗರಂ ಮಸಾಲ ಪೌಡರ್ ಇದ್ದರೆ ಅದು ಒಂದು ಸ್ವಲ್ಪ ಹಾಕಿದರೆ ಸಾಕಾಗ್ತದೆ. ಇಲ್ಲಿ ನಾನು ಒಂದು ಆಲೂಗಡ್ಡೆಯನ್ನು ಕೂಡ ಹಾಗೆ ಮಿಕ್ಸಿಯಲ್ಲಿ ನಾನು ಗ್ರೈಂಡ್ ಮಾಡಿ ಹಾಕಿದೆ, ಬೇಯಿಸಿಟ್ಕೊಂಡಿದ್ದೆ. ಸೊ ಅದನ್ನು ಕೂಡ ಗ್ರೈಂಡ್ ಮಾಡಿ ಹಾಕಿದ್ದೇನೆ ಇದಕ್ಕೆ. ಈಗ ಆಲೂಗಡ್ಡೆಯನ್ನು ಇದಕ್ಕೆ ಆ ಥರ ಗ್ರೈಂಡ್ ಮಾಡಿ ಇದಕ್ಕೆ ಮಿಕ್ಸ್ ಮಾಡಿದ್ದೇನೆ. ಸೊ ಇದನ್ನು ಒಂದು ಸ್ವಲ್ಪ ಇನ್ನು ಎರಡು ನಿಮಿಷ ಈ ಥರ ಕೈಯಾಡಿಸ್ತಾ ಇದ್ದರೆ ಆಯಿತು, ನಮ್ಮ ರೋಲಿಗೆ ಮಸಾಲೆ ಕೂಡ ರೆಡಿ ಆಗ್ತದೆ. ಇದು ಕೂಡ ಆಗ್ತಾ ಬಂತು ನೋಡಿ. ಈಗ ಪಾತ್ರೆಯಿಂದ ಮಸಾಲೆ ಬಿಟ್ಟು ಬಿಡ್ತಾ ಇದೆ ನೋಡಿ. ಈ ಥರ ಆದಾಗ ನಮ್ಮ ಮಸಾಲೆ ರೆಡಿ ಆಗ್ತದೆ. ಅಂಟಿ ಇಟ್ಕೊಳ್ತಾ ಇಲ್ಲ ನೋಡಿ ಪಾತ್ರೆಗೆ. ಸೊ ಈ ಥರ ಆದಮೇಲೆ ನಿಮ್ಮ ಮಸಾಲೆ ರೆಡಿ ಆಯ್ತಂತ. ಇನ್ನು ನೆಕ್ಸ್ಟ್ ಇಲ್ಲಿ ನಾವು roll ಮಾಡುವ. ನಾನಿಲ್ಲಿ ಆಲ್ರೆಡಿ ಪಟ್ಟಿ ಮಾಡಿ ಇಟ್ಕೊಂಡಿದ್ದೆ ರೋಲಿದ್ದು. ಸೊ ಅದಕ್ಕೆ ಈ ಥರ ಹಾಕಿ, ಇದು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರೋದೇ ಈ roll ಮಾಡಲಿಕ್ಕೆ. ಸೊ ಇನ್ನು ನೆಕ್ಸ್ಟ್ ಇದನ್ನು ಮಾಡಿ ಫ್ರೈ ಮಾಡಿದರೆ ಆಯಿತು. ಇನ್ನೆಲ್ಲವನ್ನು ಈ ಥರ ಮಾಡಿ ನಾನಿಲ್ಲಿ ಒಂದು ಸ್ವಲ್ಪ ಡೀಪ್ ಫ್ರೈ ಮಾಡಿಕೊಳ್ತೇನೆ ನೋಡಿ. ನಮ್ಮ roll ಕೂಡ ರೆಡಿ ಆಯಿತು. chicken ಕೀಮಾ ಕೋ chicken ಕೀಮಾ roll ಕೂಡ ರೆಡಿ ಆಯಿತು. ನೆಕ್ಸ್ಟ್ ಇಲ್ಲಿ ನಾನು ಕ್ಯಾರೆಟ್ juice ಮಾಡ್ತಾ ಇದ್ದೇನೆ ನೋಡಿ. ಇದಕ್ಕೆ ಒಂದು ಸ್ವಲ್ಪ ಹಸಿ ಕ್ಯಾರೆಟ್ ಹಾಕಿದ್ದೇನೆ, ಇವತ್ತು ಬೇಯಿಸ್ಕೊಳ್ಳಿಲ್ಲ. ಒಂದು ಸ್ವಲ್ಪ ಗೇರು ಬೀಜ ಹಾಕಿ, ಸ್ವಲ್ಪ ಸಕ್ಕರೆ ಹಾಗೆ ಒಂದು ಸ್ವಲ್ಪ ಮೂರು ಏಲಕ್ಕಿ ಹಾಕಿ ಗ್ರೈಂಡ್ ಮಾಡಿಕೊಂಡು ಈ ಥರ ಇದನ್ನು ನಾನು ಸೋಸ್ಕೊಳ್ತಾ ಇದ್ದೇನೆ. ಇಲ್ಲಿ ಬೇಯಿಸ್ಕೊಳ್ಳಿಲ್ಲ ನೋಡಿ, ಅದಕ್ಕೋಸ್ಕರ ಈ ಥರ ಸೋಸ್ಕೊಳ್ಬೇಕಾಗ್ತದೆ. ಇಲ್ಲಾಂದರೆ ಅದು ಕುಡಿಬೇಕಾದ್ರೆ ಒಂದು ಸ್ವಲ್ಪ ಗಂಟ್ಲಿಗೆ ಸಿಕ್ಕಿದ ಥರ ಆಗ್ತದೆ. ಸೊ ಈ ಥರ ಆದಮೇಲೆ ನಮ್ಮ juice ರೆಡಿ ಆಗ್ತದೆ ನೋಡಿ. ಇದು ತುಂಬ ಸಿಂಪಲ್ ಆಗಿದೆ, ಫಾಸ್ಟಾಗಿ ಮಾಡುವಂಥ juice ಅಂತಲೇ ಹೇಳ್ಬೋದು. ಗೇರು ಬೀಜ ಹಾಕೋದ್ರಿಂದ ಒಂದು ಸ್ವಲ್ಪ ಸ್ವಲ್ಪ ನಿಮಗೆ ರುಚಿ ಡಬಲ್ ಆಗಿ ಬರ್ತದೆ ಈ ಮಿಲ್ಕ್ ಶೇಕಿಗೆಲ್ಲ. ನೀವು ಐಸ್ ಕ್ರೀಮ್ ಇದ್ದರೆ ಐಸ್ ಕ್ರೀಮ್ ಹಾಕಿದರೆ ಒಳ್ಳೆಯದಾಗ್ತದೆ. ಸೊ ನಾನಿಲ್ಲಿ ಗೇರು ಬೀಜ ಹಾಕೋದು ಯಾವಾಗಲೂ, ಅದು ಒಂದು ಸ್ವಲ್ಪ ರುಚಿ ಜಾಸ್ತಿನೇ ಬರ್ತದೆ ಹೇಳಿ. ಇದಾದಮೇಲೆ ನಾನು ಇದಕ್ಕೆ ಎರಡು ಪ್ಯಾಕೆಟ್ ಹಾಲು ಹಾಕಿ, ಒಂದು ಸ್ವಲ್ಪ ತುರಿದಿಟ್ಕೊಂಡಂಥ ಕ್ಯಾರೆಟ್ ಹಾಕಿ, ಒಂದು ಸ್ವಲ್ಪ ನೆನೆಸಿಟ್ಕೊಂಡಂಥ ತಂಪು ಬೀಜ ಹಾಗೆ ಒಂದು ಸ್ವಲ್ಪ ಐಸ್ ಕ್ಯೂಬ್ಸ್ ಎಲ್ಲ ಹಾಕಿದೆ ನೋಡಿ. ನಮ್ಮ juice ಕೂಡ ಫಟಾಫಟ ಅಂತ ಹೇಳಿ ರೆಡಿ ಆಯಿತು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ. So thank you.